ಇಲ್ಲಿ ಪುರಾಣ ಇತ್ತಂದ್ರೆ ಜರ ಪುರಾಣದೊಳಗೆ ಓದಿದ್ರೆ ಎಲ್ಲರಿಗೂ ನಮ್ಮ ಧರ್ಮದ ಹಾಲು ಮತ್ತು ಧರ್ಮದೊಳಗೆ ಏನ್ ಅಡಕಾಗಿದೆ ವಿಷಯ ಅದು ಗೊತ್ತಾಗ್ತದೆ ಅನ್ನೋ ಉದ್ದೇಶದಿಂದ ಆಧಾರಬದ್ಧವಾಗಿರ್ಬೇಕು. ನೋಡಿದ್ರು ಅಲ್ಲಿ ಹೋಗಿ ಸಿದ್ಧಾಂತ ಇರ್ಬೇಕು. ಅಂತ ವಿಷಯ ಯಾರಾಗ್ಲಿ ಮೂರ ಬರ್ತಾವ ನೀವು ಮಾತಾಡಕ್. ಭಾಳ ಬೆಳತನ ಮಾತಾಡುವಂಥದ್ದಿಲ್ಲ. ಅಂಥವು ಏನಾರ ಇದ್ರೆ ಮಾತಾಡ್ರಿ. ಇವ್ರನ್ನೆಲ್ಲಾರು ಕರ್ಕೊಂಡು ಹೋಗಿ ತೋರ್ಸಕ್ಕಾಗ್ತೈತೇನೋ ಹೇಳು, ಆಗಂಗಿಲ್ಲ. ಆ ವಿಷಯ ಅಷ್ಟೇ ಇಟ್ಕೊಂಡು ನಾವು ಅದನ್ನ ಹೇಳಿದ ಮಾತು, ನಾವು ಬೇರೆ ಉದ್ದೇಶ ಏನೂ ಇಟ್ಕೊಂಡು ಹೇಳಿಲ್ಲ. ದಯವಿಟ್ಟು ಅವನಟ್ಟ ಇವತ್ತು ಕಾರ್ಯಕ್ರಮಕ್ಕೆ ಅದಕ್ಕೆ ಈ ನಮಗೆ ಒಂದು ಸ್ವಲ್ಪ ನೀವು ರಿಕ್ವೆಸ್ಟ್ ಮಾಡ್ಕೋ.
ಅದಕ್ಕೆ ಇರ್ಲಿ ತಮ್ಮ.
ಹೌದು.
ಆ ಸರ್ ಅವ್ರಿಗೆ ಮೊದಲೇ ಕಾರ್ಯಕ್ರಮ ಹಿಡಿಯ ಮುಂದೆ ನಾವು ಏನಂದೀವಿ?
ಏನಂದಿರಿವ?
ಆ ಬುಕ್ ಅಂತಕ್ಕಂಥ ನಾವು ಬಿಟ್ಟು ಬಹಳ ದಿವಸ ಆಯ್ತು.
ಖರೆ.
ಆ ಸಿದ್ಧಾಂತಿಗೆ ರೂಪದೊಳಗೆ ಕಣ್ಣಿಗೆ ಕಾಣಿಸ್ತಿರ್ಬೇಕು. ಈಗ ಸದ್ಯ ಬುಕ್ಕಿನ ಅಂತಕ್ಕಂಥದ್ದು ಮಾತು ಹೇಳಿದ್ರ, ಆ ನಮ್ಮ ಜೋಡಿ ಒಂದ 2 ವರ್ಷದ ಹಿಂದೆ ಮಾತಾಡಿದ್ರು ಒಬ್ರು ಸರ್, ಏನಂತೇಳಿ?
ಹೌದು. ಏನಂತವ?
ಆ ಬೀರದೇವ್ರ ಜಗಾನೇ ಸಾರ್ತದ ಏನಂತೇಳಿ?
ಏನಂತ ಹೇಳಿ?
ಬೀರದೇವ್ರ ಬಾಲ ಬ್ರಹ್ಮಚಾರಿ ಅದಾನಂತೇಳಿ ಜಗಾನೇ ಸಾರ್ತದ.
ಹ್ಮ್.
ಖರೆ ಬುಕ್ನೊಳಗ ಬೀರದೇವ್ರಿಗೆ ಒಬ್ಬ ಮಗ ಅದಾನ, ಅವನ ಹೆಸರು ನೀವು ಹೇಳ್ತೀನಿ ಅಂತೇಳಿ ಹೇಳಿಬಿಟ್ರು.
ಅದಕ್ಕೆ ಎದಕ್ಕೆ ನಂಬುದೀಗ?
ಆ ಇದಕ್ಕೆ ಎದಕ್ಕೆ ನಂಬುದತ್ತ ನಮ್ಮದೊಂದು ಕಳಕಳಿ ವಿನಂತಿ ಐತಿ. ಆ ಬೀರದೇವ್ರಿಗೆ ಒಬ್ಬ ಮಗ ಅದಾನಂತೇಳಿ ಬುಕ್ನಾಗ ಬರದಾದ್ರ ಈ ಕಣ್ಣಿಗೆ ಕಾಣಿಸ್ತದೇನಂತ ನಾನು ನಿಮಗೆ ಕೇಳ್ತೀನಿ ರೀ.
ಹಂಗೆ ನಾಲ್ಕಲ್ಲ.
ನಾ ಮೊದಲಿಗೆ ಹೇಳೇನಿ, ಹಿಂಗೆಲ್ಲ ಮಾತಾಡಿ ನೀವು ಸಭಾ ಕೆಡಿಸೋದು ಬೇಡ. ಬುಕ್ಕದ ಬಾಳು ಬೆನ್ನು ಹತ್ತಬೇಡ್ರಿ, ಅದನ್ನ ಬಿಡು ಬ್ಯಾಡ್ರಿ. ಬುಕ್ ಬರೆದವ್ರಿಗೆ ಅವಮಾನ ಆಗ್ತದ.
ಆಯ್ತಾಯ್ತು.
ನೀವು ನಾವೇನು ಹೇಳ್ತೇವೆ ಅಷ್ಟೇ ಕೇಳ್ಬೇಕು, ಅವಮಾನ ಮಾಡ್ಬೇಕಾಗ್ಯದಲ್ಲ.
ಸರಿ ಸರಿ.
ಅದನ್ನೆಲ್ಲ ಮಾತಾಡ್ಬೇಡದ್ ಮೊದಲ. ನೀವು ಸಭಾ ಕೆಡ್ಸೋದಾದ್ರೆ ಮೊದಲ ನನಗೆ ಹೇಳ್ಬೇಕಾಗಿತ್ತು ಕಂಡೀಷನ್, ನಮ್ಗೆ ಆಗಂಗಿಲ್ರಿ ಅಂತೇಳಿ. ನಾವೆಲ್ಲ ನಿಮ್ಮನ್ನು ಅದ ಇದನ್ನ ತೊಗೊಂಡೆ ಹೇಳಿದೆವು. ನೀವು ಹೆಂಗೆ ಹಾಡ್ತೀರಿ ಅನ್ನೋದು ಗೊತ್ತೈತೆ ನನಗೆ. ಸುಮ್ಮ ಅಷ್ಟೇ. ನಾ ಎಷ್ಟು ಮೂರು ವಿಷಯ ಬರ್ತಾವ ಭಾಳ ಅದ್ರ ನಿಮ್ಗೆ ಮೂರು ಗರ್ಸನೆ ಕೇಳ್ರಿ, ಎಟ್ ಕೇಳ್ತಾರೆ ಕೇಳ್ರಿ, ಅಷ್ಟೇ ಕೇಳ್ರಿ, ಉಳ್ದು ಏನು ಮಾತಾಡಬೇಕು. ದಯವಿಟ್ಟು ಕೆಟ್ಟ ಸಭಾ ಎದ್ದು ಹೋಗ್ತೈತೆ ಮಂದಿ ನೀವು ಹಿಂಗೆ ಮಾತಾಡ್ರಿ ಅಂದ್ರೆ. ಮಂದಿ ಹೋದ್ಬೇಕು, ನಾವೇನು ಹಾಡೋದು ಹೇಳು.
ಅದಕ್ಕೆ ಇರ್ಲಿ ತಮ್ಮ.
ಹಾ.
ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಏನೇ ಮಾತಾಡಿದ್ರು ಸಹಿತ ಸಿದ್ಧಾಂತ ರೂಪದೊಳಗೆ ಮಾತಾಡೋದದ.
ಹೌದ್.
ಆ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್.
ಮುಂದಿನ ಸಂಧಿ ಯಾವ ರೀತಿಯಾಗಿ ನಮ್ಮ ಸರಜೋಡಿ ಕಲಾವಂತರು ಸರ್ ಅವರ ಪ್ರಶ್ನೆ ಕೇಳ್ತಾರ, ಆ ರೀತಿಯಾಗಿ ಹೋಗೋಣ ಅಂತಕ್ಕಂಥ ಮಾತನ್ನೇ ಹೇಳಿ, ಈಗ ಬಾಳೇನು ಮಾತಾಡಲಾರ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರು ಈ ಪಾಳೆ ಕೊಡೋಣ.
ಹೌದ್. ಹೌದು. ಮುಂದ